ನಮಸ್ಕಾರ ಗೆಳೆಯರೇ, ಯಾವ ದೇಶದಲ್ಲಿ ಹೆಣ್ಣನ್ನು ಗೌರವಿಸುತ್ತಾರೋ ಮತ್ತು ಯಾವ ದೇಶದಲ್ಲಿ ಹೆಣ್ಣಿಗೆ ಪೂಜನೀಯ ಸ್ಥಾನಮಾನ ದೊರೆತಿದೆಯೋ ಅಂತಹ ದೇಶದಲ್ಲಿ ಇಂದು ಹೆಣ್ಣು ತನ್ನ ಮಾನ ರಕ್ಷಣೆಗಾಗಿ ಪರದಾಡುವ ಪರಿಸ್ಥಿತಿಗಳು ಎದುರಾಗಿವೆ. ಇಂದು ಭಾರತ ದೇಶದಲ್ಲಿ ರೇಪ್ಗಳ ಸಂಖ್ಯೆಯು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಏನು ಅರಿಯದ ಸಣ್ಣ ಸಣ್ಣ ಮಕ್ಕಳು ಇಂದು ರೇಪ್ಗಳ ತುತ್ತಾಗುತ್ತಿದ್ದಾರೆ. ಮತ್ತು ವೈದ್ಯೋ ನಾರಾಯಣಿ ಹರಿ, ಅಂದರೆ ವೈದ್ಯರು ನಾರಾಯಣನಿಗೆ ಸಮಾನರು ಎಂದು ಹೇಳುವ ನಮ್ಮ ಭಾರತ ದೇಶದಲ್ಲಿ ಇಂದು ವೈದ್ಯರು ತಮ್ಮ ಮಾನ ರಕ್ಷಣೆಗಾಗಿ ತಾವೇ ಹೋರಾಡುವ ಪರಿಸ್ಥಿತಿಗಳು ಎದುರಾಗಿವೆ. ಪ್ರಸ್ತುತ ನಮ್ಮ ಭಾರತ ದೇಶದಲ್ಲಿ ಪ್ರತಿದಿನ 80ಕ್ಕೂ ಹೆಚ್ಚು ರೇಪ್ ಕೇಸ್ಗಳು ದಾಖಲಾಗುತ್ತಿವೆ. ನಮ್ಮ ದೇಶದಲ್ಲಿ ಸುಮಾರು 90ರಷ್ಟು ರೇಪ್ ಕೇಸ್ಗಳು ತಮ್ಮ ಸುತ್ತಮುತ್ತಲಿನ ಜನರಿಂದಲೇ ಆಗುತ್ತಿವೆ. ಇದನ್ನೆಲ್ಲ ತಪ್ಪಿಸಬೇಕಾದರೆ ಒಂದೇ ಮಾರ್ಗ, ದಂಡಂ ದಶಗುಣಂ ಭವೆ. ಇಂಥ ಕೆಲಸ ಮಾಡುವವರಿಗೆ ಯಾವುದೇ ರೀತಿಯಾಗಿ ಬದುಕಲು ಅರ್ಹತೆಯೇ ಇಲ್ಲ. ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಕಿವಿ ಮಾತು, ಇಂಥ ದುಷ್ಟರಿಂದ ತಾವುಗಳು ಆದಷ್ಟು ದೂರವಿರಿ ಮತ್ತು ಇಂಥ ಪಾಪಿಗಳನ್ನು ಏನು ಮಾಡಬೇಕೆಂದು ತಾವುಗಳು ಕಾಮೆಂಟ್ ಮಾಡಿ.